ಗೋಧಿ ಹೊಲ ಹಿಂಗು ಇರ್ತಿದ್ದು.
ಹೌದು.
ಈಗ ಹಂಗಿಲ್ಲ. ಈಗ ಈಗ ಸ್ಕ್ವೇರ್ ಫೂಟ್ ಮೇಲೆ ಅಳತೆ ಮಾಡಾಕತ್ತಿದ್ ನಾವು, ಸ್ಕ್ವೇರ್ ಫೂಟ್ ಮೇಲೆ.
ಈಗ ಹೆಂಗದ್ರಿಪ್ಪ? ಹೌದು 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 ಹೌದು
ಅದಕ್ಕ ಆ ಭೂಮಿ ಪುಣ್ಯಾತ್ಮರೇ ಎಂತಾದ ಅಗಣಿತವಾಗಿರ್ತಕ್ಕಂಥ ಮಹಿಮೆ ಈ ಭೂಮಿ ಒಳಗ ಅಡಿಗೈತಿ.
ಹೌದು ಹೌದು
ಮಣ್ಣಾಗ ಬೀಜ ಹಾಕ್ತೀವಿ, ಮಣ್ಣಾಗ ಮರ ಉದಯ ಆಗ್ತದ, ಮಣ್ಣಾಗ ಮರದೊಳಗ ಪುಣ್ಯಾತ್ಮರು ಹೂ ಬಿಡುತ್ತದ, ಹೂ ಬಿಟ್ಟಿರ್ತಕ್ಕಂಥದ್ದು ಮಣ್ಣೊಳಗ ಕಾಯ ಆಗ್ತದ, ಹಣ್ಣಾಗ್ತದ.
ಹೌದ್ರಿಪ್ಪ. ಆಗ್ತದ, ಬಿಡ್ತದ, ಆಗ್ತದ.
ಆ ಹಣ್ಣಿನೊಳಗ ಪುಣ್ಯಾತ್ಮರ ಮಣ್ಣಿಟ್ಟಿಲ್ಲ ಭೂಮಿ ತಾಯಿ ನಮಗ ಹಣ್ಣದ ರುಚಿ ಇಟ್ಟಳ ಪುಣ್ಯಾತ್ಮರೇ.
ಹೌದು. ಹಾ ಹೌದು ಹೌದು ಹೌದು.
ಅದಕ್ಕೆ ಎರಡು ನುಡಿ ಚಾಲನ್ನ ಹಾಡಿ ಆ ಕಲಾವಿದರಿಗೆ ಪಾಳಿ ಹೋಗ್ತದ.
ಹಾಡಿ ಹೋಗ್ತದ.
ಯಾಕಂದ್ರೆ ಬಹಳ ಅನುಭವದ ಮಾತುಗಳೊಂದಿಗೆ ತಮಗೆಲ್ಲ ವಿಶೇಷವಾಗಿ ನಾವು ಜಕ್ನೂರು ಮಠದಲ್ಲಿ ಆಜ್ಞೆ ಮಾಡಿರ್ತಕ್ಕಂಥದ್ದು, ಆಜ್ಞೆಯನ್ನ ಪಾಲಿಸಿರ್ತಕ್ಕಂಥ ಸಂಘ ಯಾವ್ದಾದ್ರೆ ಒಂದಿದ್ರೆ ಅದು ನಮ್ಮ ಹಳ್ಳೂರದ ಸಂಘ ಅಂತ ತಿಳ್ಕೊಂಡು ಹೆಮ್ಮೆಯಿಂದ ಹೇಳ್ಬೇಕಾಗ್ತದ.
ಹೌದು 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 ಹೌದು.
ಅಂತ ಕಲಾವಿದರಿಗೆ ಮತ್ತೆ ನಾವು ಅವಕಾಶವನ್ನು ಕೊಡೋಣ. ನನ್ನ ಎರಡು ನುಡಿ ಚಾಲನ್ನ.